ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. Voice ಒಂದು ಸ್ವಲ್ಪ ಹೋಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಯಾಕೋ ಸ್ವಲ್ಪ ಗಂಟ್ಲು ನೋವು ಆದ್ದರಿಂದ ಇರಬೇಕು ಅನಿಸುತ್ತೆ. ಸ್ವಲ್ಪ ವಾಯ್ಸು ಡಲ್ಲಾಗಿದೆ ಮತ್ತು ಒಂಥರ ಕೇಳಿಸ್ತಾ ಇದೆ. ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಇವಾಗ ಐದು ಗಂಟೆ, ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಐದು ಗಂಟೆ. ಸ್ವಲ್ಪ ದೋಸೆಗೆ ನೆನೆಸಿದ್ದೆ, ಕಾಯಿ ದೋಸೆಗೆ. ಇವಾಗ ರುಬ್ಬೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಬೇಗನೆ ಎದ್ದೆ. ಅದನ್ನು ರುಬ್ಬಿಟ್ಬಿಟ್ಟು ಆಮೇಲೆ ದನಿ ಮನೆ ಹತ್ರ ಹೋಗೋಣ, ಕೆಲಸ ಸರೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು. ಊರಿಂದ ಇವತ್ತು ಅಲ್ಲ, ನಿನ್ನೆ ನೈಟೇ ಬಂದರು ಅಮ್ಮ. ಮತ್ತು ಎಷ್ಟೋ ವರ್ಷ ಆದಮೇಲೆ ನಮ್ಮ ಮನೆಗೆ ಅಜ್ಜಿ ಬಂದಿದ್ದಾರೆ. ನಮ್ಮ ಮನೆಗೆ ಯಾವತ್ತೂ ಬಂದೇ ಇಲ್ಲ ಬಿಡಿ ಅವರು, ಇದೇ ಫಸ್ಟ್ ಟೈಮ್ ಬಂದಿರೋದು. ಹಾಗಾಗಿ ಅವ್ರಿಗೆ ಅವ್ರು ಹೇಳ್ತಾ ಇದ್ದಾರೆ ಯಾವಾಗಲೂ, ನೀನು ಫೋನಲ್ಲಿ ನಾನು ನೋಡಿ ನೋಡಿದ್ದೀನಿ ಕಾಯಿ ದೋಸೆ ಹೆಂಗೆ ಮಾಡ್ತೀಯಾ ಏನು ಅಂತ ಹೇಳಿಬಿಟ್ಟು. ಅದಕ್ಕೆ ಅವ್ರಿಗೆ ಇಷ್ಟ ಅಲ್ವಾ, ಒಂದ್ಸರಿ ಮಾಡಿಕೊಡೋಣ ಅಂತ ಹೇಳಿ ನಾನು ಇವತ್ತು ಕಾಯಿ ದೋಸೆನೇ ಮಾಡ್ತಾಯಿದ್ದೀನಿ ಅವ್ರಿಗೋಸ್ಕರ. ತುಂಬ ಖುಷಿಯಾಯಿತು ಅವ್ರು ಬಂದಿದ್ದು. ಆವತ್ತಿಂದ ನಾನು ಬನ್ನಿ ಬನ್ನಿ ಅಂತ ಕರೀತಾ ಇದ್ದೆ, ಅವರು ಇಲ್ಲ ಬರ್ತೀನಿ ಬರ್ತೀನಿ ಅಂತ ಹೇಳಿ ಫೈನಲಾಗಿ ಇವತ್ತು ಬಂದಿದ್ದಾರೆ. ರಾತ್ರಿ ನಾನು ಏನು ಸ್ಪೆಷಲ್ ಮಾಡಿಲ್ಲ, ಇವಾಗ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೈಟೇ ಕಾಯೆಲ್ಲ ತುರಿದು ಇಟ್ಟಿದ್ದೀನಿ. ಇವಾಗ ಬೆಳಗ್ಗೆಗೆ ಎದ್ದು ತುರಿಯೋದು ಎಲ್ಲ ಲೇಟ್ ಆಗಿಬಿಡುತ್ತಲ್ವ, ಹಾಗಾಗಿ ನಾನೇನು ಮಾಡಿದೆ, ನೈಟೆಲ್ಲ ಕಾಯೆಲ್ಲ ತುರಿದಿಟ್ಟಿದ್ದೀನಿ. ದೋಸೆಗೆಲ್ಲ ನೈಟೇ ನೆನೆಸಿದ್ದೆ ಅಲ್ವಾ, ಇವಾಗ ಬರೀ ರುಬ್ಬೋದಷ್ಟೇ ನೇನೆ. ಬನ್ನಿ ಇವಾಗ ದೋಸೆಗೆ ರುಬ್ಬೋಣ.
ನೋಡಿ, ಅಕ್ಕಿನ ನಾನು ರಾತ್ರಿಯೇ ನೆನೆಸು ಇಟ್ಟಿದ್ದೆ. ಕಾಯಿನೂ ಅಷ್ಟೇ ನೈಟೇ ತುರಿದಿಟ್ಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಬೇಗ ರುಬ್ಬಿ ಇಡೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳಿಬಿಟ್ಟು. ಅಕ್ಕಿ ಅಂತೂ ತುಂಬಾ ಚೆನ್ನಾಗಿ ನೆಂದಿತ್ತು. ಆಮೇಲೆ ಅಂದ್ಕೊಂಡೆ ಅಕ್ಕಿ ಫಸ್ಟ್ ರುಬ್ಬಿಡೋಣ ಅಂತ ಫಸ್ಟ್ ಅಂದ್ಕೊಂಡೆ. ಆಮೇಲೆ ಇಲ್ಲ, ಹೆಸ್ರುಬೇಳೆ ದಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಹೆಸ್ರುಬೇಳೆನ ಸ್ವಲ್ಪ ಹುರಿದ್ಬಿಟ್ಟು ಅದನ್ನು ಕೂಗೋದಕ್ಕೆ ಇಟ್ಬಿಟ್ರೆ ಹಂಗೆ ಸ್ವಲ್ಪ ನಾನು ರುಬ್ಬೋಷ್ಟರಲ್ಲಿ ಇದು ಕೂಗ್ಕೊಬಿಡುತ್ತಲ್ವ, ಸ್ವಲ್ಪ ಟೈಮ್ ಸೇವ್ ಆಗುತ್ತೆ ಅಂತ ಹೇಳಿಬಿಟ್ಟು ಫಸ್ಟ್ ಏನು ಮಾಡ್ತಾಯಿದ್ದೀನಿ, ಹೆಸ್ರುಬೇಳೆನ ಸ್ವಲ್ಪ ಹುರಿತಾ ಇದ್ದೀನಿ. ನಾನೇನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಸ್ವಲ್ಪ ಜಾಸ್ತಿನೇ ಹುರಿತಾ ಇದ್ದೀನಿ. ಆ ದಾಲ್ಗೆ ಮತ್ತು ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಎರಡಕ್ಕೂ ಒಟ್ಟಿಗೆನೇ ಹುರಿದು ಬಿಡೋಣ ಅಂತ ಹೇಳಿ ಎರಡಕ್ಕೂ ಒಟ್ಟಿಗೆನೇ ಹುರಿತಾ ಇದ್ದೀನಿ. ಆ ಹೆಸ್ರುಬೇಳೆನ ಹುರಿದ ಮೇಲೆ ನಾನು ಆ ತಣ್ಣೀರನ್ನು ಹಾಕಿ ಒಂದೆರಡು ಸರಿ ನೀಟಾಗಿ ತೊಳ್ಕೊತಾ ಇದ್ದೀನಿ. ಹೆಸ್ರುಬೇಳೆ ಹೆಸ್ರುಬೇಳೆಯಲ್ಲಂತೂ ತುಂಬಾ ಕಲರ್ ಕಟ್ಟಿರ್ತಾರಂತೆ. ಹಾಗಾಗಿ ಇವಾಗಂತೂ ಪರವಾಗಿಲ್ಲ, ಸ್ಟಾರ್ಟಿಂಗಲ್ಲಂತೂ ಫುಲ್ಲು ಅರಶಿನಗೇನೆ ಬರ್ತಿತ್ತು. ಅಂದರೆ ಅವಾಗೆಲ್ಲ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಹಿಂಗೊಂದು ಎರಡು ಮೂರು ಸರಿ ನೀಟಾಗಿ ವಾಶ್ ಮಾಡಿ ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಅದಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿ ನುಣ್ಣಗೆ ಬೆಂದೋಗಿತ್ತು. ನಮ್ಮ ಅತ್ತೆ ಇಲ್ಲ ಇನ್ನೂ ಬೇಯಿಸ್ಬೇಕಾಯ್ತು ಅಂತ ಅಂತಾಯಿದ್ರು. ನಮಗೆ ಕರೆಕ್ಟಾಗಿ ಇರುತ್ತೆ, ಅವ್ರಿಗೆ ಇನ್ನು ಜಾಸ್ತಿ ನುಣ್ಣಗೆ ಎಲ್ಲನೂ ಅಷ್ಟೇ, ಅವ್ರಿಗೆ ಪ್ರತಿಯೊಂದೂ ನುಣ್ಣಗೆ ಬೇಯಿಸ್ಬೇಕು. ನಾನು ನೀಟಾಗಿ ತೊಳೆದು ಹೆಸ್ರುಬೇಳೆನ ಕೂಗೋದಕ್ಕೆ ಇಟ್ಟಿದ್ದೀನಿ. ಕೂಗೋದಕ್ಕೆ ಇಟ್ಬಿಟ್ಟು ಕಾಯಿ ನೋಡಿ ನೈಟು ಎಲ್ಲ ರುಬ್ಬ ತುರಿದು ಇಟ್ಟಿದ್ನಲ್ವ, ಅದನ್ನೆಲ್ಲ ಒಂದು ಕಡೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಆಚೆಗೆ ಎತ್ಕೊಂಬಂದು ನೀಟಾಗಿ ಕಾಯಿ ಮತ್ತು ಅಕ್ಕಿ ಎಲ್ಲನೂ ರುಬ್ಬಿ ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ಸೋಡಾ ಏನು ನಾನು ಹಾಕಲ್ಲ, ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಬೇಕಂದರೆ ಹಾಕ್ಕೊಳ್ಳಿ, ನಾನು ಯಾವತ್ತೂ ಸೋಡಾ ಹಾಕಲ್ಲ. ಆ ಬೆಳಗ್ಗೆ ಈ ರೀತಿ ದೋಸೆ ಮಾಡಬೇಕಾದ್ರೆ ನಾನು ಇಡ್ಲಿ ದೋಸೆ ಯಾವುದಕ್ಕಾದರೂ ಅಷ್ಟೇ ನಾನು ಯಾವತ್ತೂ ಸೋಡಾನೇ ಹಾಕಿಲ್ಲ ಬಿಡಿ, ಎಲ್ಲೋ ಅಪರೂಪ, ಬರೀ ಬೋಂಡ ಬಜ್ಜಿಗೆ ಅಷ್ಟೇನೇ ಸೋಡಾ ಹಾಕೋದು. ಕ್ರಿಸ್ಪಿನೆಸ್ ಕ್ರಿಸ್ಪಿನೆಸ್ಗೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸಕ್ಕರೆನ ಹಾಕ್ತಾಯಿದ್ದೀನಿ. ನೀವು ಚಪಾತಿ ಮಾಡಬೇಕಾದ್ರೂ ಅಷ್ಟೇನೇ, ಮತ್ತು ದೋಸೆ ಈ ರೀತಿ ಮಾಡಬೇಕಾದ್ರೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ನೋಡಿ, ಆವಾಗ ಅದ್ರ ಕಲರು ಚೇಂಜ್ ಆಗುತ್ತೆ ದೋಸೆದು, ಮತ್ತು ಕ್ರಿಸ್ಪಿನೆಸ್ಸು ತುಂಬಾ ಚೆನ್ನಾಗಿ ಬರುತ್ತೆ, ಅಂದರೆ ಗರ್ಗರಿಯಾಗಿ ಬರುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ನೋಡಿ ಈ ಅದಕ್ಕೆ ನಾನು ರುಬ್ಕೊಂಡಿದ್ದೀನಿ. ಕಾಯಿನ ಬೇಕಾದ್ರೆ ನೀವು ಜಾಸ್ತಿನೂ ಹಾಕ್ಕೋಬೋದು. ನಾನು ಒಂದು ಅರ್ಧ ಸೇರು ಅಕ್ಕಿನ ನೆನೆಸಿದ್ದೀನಿ, ಅದಕ್ಕೆ ಒಂದು ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗಿನ್ನೂ ಕಾಯಿ ಜಾಸ್ತಿ ಬೇಕು ಅನ್ನೋರು ಹಾಕೋ ಬೇಕು ಅನ್ನೋರು ಹಾಕ್ಕೋಬೋದು, ಬೇಡ ಅಂದರೆ ಸ್ವಲ್ಪ ಕಮ್ಮಿನೂ ಹಾಕ್ಕೋಬೋದು. ಒಂದು ಕಾಯಿ ಕರೆಕ್ಟಾಗಿ ಸಾಕಾಗುತ್ತೆ. ಆ ದೋಸೆ ಹಿಟ್ಟನ್ನು ನೀಟಾಗೆಲ್ಲ ಹದ ಮಾಡಿ ಒಂದು ಕಡೆ ಇಟ್ಬಿಟ್ಟು ನಾನೇನು ಮಾಡಿದೆ, ದನಿನ ಮನೆ ಹತ್ರ ಹೋಗಿ ಬಂದು ಆಮೇಲೆ ಮತ್ತೆ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ನಮ್ಮ ಮನೆಯವ್ರು ಎದ್ದು ಹೋಗಿ ಆಲ್ರೆಡಿ ಹಾಲು ಕರ್ದು ಹಾಕಿ ಕಸ ಎಲ್ಲ ಹಾಕ್ತಾಯಿರ್ತಾರೆ ಒಂದೊಂದು ಸರಿ. ಆಮೇಲೆ ನಾನು ಹೋಗಿ ಕಸ ಎಲ್ಲ ಇದ್ದರೆ ಇನ್ನೂ ಒಂದು ಸರಿ ಆಚೆದೆಲ್ಲ ಇದ್ದರೆ ತುಂಬಿಕೊಟ್ಬಿಟ್ಟು ಆಮೇಲೆ ನಾವೆಲ್ಲ ಹಸು ಕಟ್ಟಾಕಿ ದನಿ ಮನೆಯೆಲ್ಲ ತೊಳೆದು ಎಲ್ಲ ಮಾಡಿಬಿಟ್ಟು ಆಮೇಲೆ ಒಟ್ಟಿಗೆ ಒಳಗಡೆ ಬರ್ತೀವಿ. ಹೆಸ್ರು ಬೇಳೆ ಕೂಗಿತ್ತಲ್ವ, ಫಸ್ಟು ನಾನು ಪಾಯಸಕ್ಕೆ ಇಡ್ತಾಯಿದ್ದೀನಿ. ನಾನು ದೋಸೆಗೆ ರುಬ್ಬಬೇಕಾದ್ರೇನೆ ಪಾಯಸಕ್ಕೂ ರುಬ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಈಗ ಒಂದು ಮೂರು ನಾಲ್ಕು ದಿನದಿಂದ ಕರೆಕ್ಟಾಗಿ ನಾನು ತಿಂಡಿ ಮಾಡಬೇಕಾದ್ರೇ ಕರೆಂಟ್ ಹೋಗ್ಬಿಡುತ್ತೆ. ಮತ್ತು ಎಲ್ಲ ಹಾಕಿಟ್ಟಿರ್ತೀನಿ, ಇನ್ನೇನು ಜಾರ್ಗೆ ಇಕ್ಕಬೇಕೋ ಮಿಕ್ಸಿಗೆ ಇಡಬೇಕು ಜಾರನ್ನ, ಆವಾಗ ಕರೆಂಟ್ ಹೋಗ್ಬಿಡುತ್ತೆ. ಇದೇ ರೀತಿ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಏನು ಮಾಡ್ತಾಯಿದ್ದೆ, ಬೆಳಗ್ಗೆನೇ ನಾನು ಹೆಂಗೂ ದೋಸೆಗೆ ರುಬ್ತಾ ಇದ್ನಲ್ವ, ಆವಾಗಲೇ ಏನು ಮಾಡಿದೆ ಅಂದರೆ ಪಾಯಸಕ್ಕೂ ರುಬ್ಬಿ ಇಟ್ಬಿಟ್ಟೆ. ಚಟ್ನಿ ಒಂದು ರುಬ್ಬಬೇಕಾಗಿತ್ತು. ಆಮೇಲೆ ನಾನು ರಕ್ಷಿಗೆ ದಾಲ್ ಅಂದರೆ ಇಷ್ಟ ಇಲ್ಲ, ಅವನು ಏನೇ ಮಾಡಿದ್ರೂ ಚಟ್ನಿ ಕೇಳೇ ಕೇಳ್ತಾನೆ. ಆಮೇಲೆ ಲಾಸ್ಟಲ್ಲಿ ಅವನಿಗೋಸ್ಕರ ಅಂತೂ ಒಂದು ಸ್ವಲ್ಪ ಚಟ್ನಿನೂ ಮಾಡಿದೆ. ಇಲ್ಲಿ ಪಾಯಸಕ್ಕೆ ಬೆಲ್ಲನ ಒಂದು ಕಡೆ ಕುಟ್ಟಿ ಹಾಕಿ ಒಂದು ಕಡೆ ಇಟ್ಟಿದ್ದೀನಿ, ಅದು ನೀಟಾಗಿ ಬೆಲ್ಲ ಎಲ್ಲ ಕರಗಿಬಿಡಲಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ದಾಲ್ಗೆ ಎಲ್ಲನೂ ಹೆಚ್ಕೋತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಎಲ್ಲ ಹೆಚ್ಚಿ ಒಂದು ಕಡೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದಕ್ಕೆ ಟೊಮೆಟೊ ಗೊಜ್ಜು ಏನು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ನಿಮ್ಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ಮಾಡ್ಕೊಳ್ಳಿ. ನಮಗೆ ಪರ್ಸ್ನಲಾಗಿ ಟೊಮೆಟೊ ಗೊಜ್ಜು ಅಂದರೆ ಇಷ್ಟ, ಆದರೆ ಇದಕ್ಕೆ ಹೆಸ್ರುಬೇಳೆ ದಾಲು ತುಂಬಾ ಚೆನ್ನಾಗಿರುತ್ತೆ ಕಾಯಿ ದೋಸೆಗಂತೂ. ಹಾಗಾಗಿ ಜಾಸ್ತಿ ನಾನು ಕಾಯಿ ದೋಸೆ ಮಾಡಿದಾಗೆಲ್ಲ ಆ ಹೆಸ್ರುಬೇಳೆ ದಾಲನ್ನೇ ಮಾಡ್ತೀನಿ. ಯಾಕೆ ಇವತ್ತು ಕಾಯಿ ದೋಸೆನೇ ಮಾಡಿದ್ದು ಅಂತ ಅಂದರೆ, ನಮ್ಮ ಅಜ್ಜಿ ನೀನು ಫೋನಲ್ಲಿ, ನನ್ನ ಫೋನಲ್ಲಿ ನೋಡ್ತಾರಲ್ವ ಅವರು, ಕಾಯಿ ದೋಸೆ ಮಾಡಿದ್ದಲ್ಲ ಒಂದು ಸರಿ ನಾನು ಟ್ರೈ ಮಾಡಬೇಕು ಹೆಂಗೆ ಬರುತ್ತೆ ಅಂತ ಪಾಪ ಕೇಳ್ತಿದ್ರು ಅವತ್ತು. ಅದಕ್ಕೆ ಇವತ್ತು ಹೆಂಗೋ ಬಂದಿದ್ರಲ್ವ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಅಂತಲೇ ನಾನು ಕಾಯಿ ದೋಸೆ ಮಾಡಿರುವಂಥದ್ದು. ಅವ್ರು ನನ್ನ ಎಷ್ಟೋ ದಿನದಿಂದ ಕರೀತಾ ಇದ್ದೆ ಗೊತ್ತಾ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಬಂದಿರಲಿಲ್ಲ. ನಾನು ಹಿಂದಿನ ವ್ಲಾಗಲ್ಲಿ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಮ್ಮ ಮನೆಯವ್ರಿಗೆ ಇಷ್ಟ ಅಂತ ಹೇಳ್ಬಿಟ್ಟು, ನಂದೀಶ್ ಅವ್ರಿಗೆ ಇಷ್ಟ ಅಂತ ಹೇಳಿ ಪಾಪ ಅವರು ನಾನು ಊರಿಗೆ ಹೋದಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ರವೆ ಉಂಡೆನ ಮಾಡಿಕೊಟ್ಟಿದ್ರು. ಅವರೇ ಅದೇ ಅಜ್ಜಿನೇ ಇವತ್ತು ನಮ್ಮ ಮನೆಗೆ ಬರ್ತಾ ಇರೋದು.
ನಾನು ಬೆಲ್ಲನ ಕರ್ಗೋದಕ್ಕೆ ಇಟ್ಟಿದ್ನಲ್ಲ, ಫಸ್ಟು ಅದನ್ನೆಲ್ಲ ಹೆಚ್ಚಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿ ಒಂದು ಕಡೆ ಇಟ್ಟೆ. ಅಷ್ಟರಲ್ಲಿ ಬೆಲ್ಲನೂ ಕರಗ್ತು. ಅದನ್ನು ಸೋದಿಸ್ಕೋತಾ ಸೋದಿಸ್ಕೋತಾ ಇದ್ದೀನಿ. ಪ್ರತಿ ಸರಿ ನಾನು ಏಂತಕ್ಕೆ ಬೆಲ್ಲ ಹಾಕಬೇಕು ಅಂದರೂ ಅಷ್ಟೇನೆ, ಒಬ್ಬಟ್ಟಿಗೊಂದಕ್ಕೆ ಮಾತ್ರ ಸೋದಿಸ್ಕೊಳ್ಳಲ್ಲ, ಬೇರೆ ಎಲ್ಲದಕ್ಕೂ ಅದನ್ನು ನೀಟಾಗಿ ಸೋದಿಸ್ಕೊಂಡೇ ಹಾಕೋದು. ಯಾಕಂದರೆ ಚಿಕ್ಕ ಚಿಕ್ಕ ಕಲ್ಲುಗಳಿರುತ್ತೆ. ಪಾಯಸ ಅಂತ ಅಂದಮೇಲೆ ಅದು ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರಲ್ಲ ಅಲ್ವಾ, ಬರೀ ಹೆಸ್ರುಬೇಳೆ ಪಾಯಸ ಅಲ್ವಾ, ನೋಡಿ ಎಷ್ಟೊಂದು ಗಲೀಜು ಬಂದಿದೆ ಅದರಲ್ಲಿ ಅಂತ ಹೇಳ್ಬಿಟ್ಟು ಪಾಕನ ಬೇರೆ ಒಂದಕ್ಕೆ ಸೋದಿಸೋ ಸೋದಿಸ್ಕೊಂಡು ಆ ಪಾತ್ರೆಯಲ್ಲಿರುವಂಥ ಗಲೀಜನ್ನೆಲ್ಲ ನೀಟಾಗಿ ತೊಳ್ಕೊಂಡು ನಾನು ಮತ್ತೆ ಅದನ್ನೇ ಪಾಯಸಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಅದನ್ನು ತೊಳ್ಕೊತಾ ಇದ್ದೀನಿ. ಅಜ್ಜಿ ಹಂಗೂನು ಇದೆಲ್ಲ ಯಾಕೆ ನನಗೆ ಅಂತ ಹೇಳ್ತಾಯಿದ್ರು. ನೈಟುನು ಏನೂ ಮಾಡಲಿಲ್ಲ ನಾನು. ಬೆಳಗ್ಗೆ ಇರಿ ಅಂತಂದೆ, ಅವ್ರು ಇರಲ್ಲ, ನಾನು ಹೊರಟ್ಬಿಡ್ತೀನಿ, ಇರೋಕ್ಕಾಗಲ್ಲ ನಾನು ಅಂತ ಹೇಳಿ ಪಾಪ ನಾನು ಎಷ್ಟೊಂದು ಇದು ಮಾಡಿದ್ರು ಅವ್ರು ಇರಲೇ ಇಲ್ಲ, ಹೊರಟ್ಬಿಡ್ತೀನಿ ಅಂತೇಳಿ ಹೊರಟೇ ಬಿಟ್ಟರು. ಅದಕ್ಕೆ ಹೊರಡ್ತೀನಿ ಅಂತ ಅಂದ್ರಲ್ಲ ಇರು ಅಂದ್ಬಿಟ್ಟು ಹಿಂಗೂ ತಿಂತಾರೆ, ಮಧ್ಯಾಹ್ನದ ಮೇಲೆ ಹೋಗ್ತೀನಿ ಅಂತ ಅವ್ರು ಹೇಳಿದ್ದು. ಹಾಗಾಗಿ ಸ್ವಲ್ಪ ಪಾಯಸ ಮಾಡಿ ಬೋಂಡನೂ ಮಾಡಿದ್ದೆ, ನುಗ್ಗೆ ಸೊಪ್ಪೆಲ್ಲ ಹಾಕಿ ಬೋಂಡ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಪಾಕ ತಗೊ ತೆಗ್ದಿದ್ನಲ್ವ ನಾನು, ಆ ಪಾಕನ ಸೋದಿಸ್ಕೊಂಡಿದ್ನಲ್ಲ, ಅದಕ್ಕೇನೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಕಾಯಿ ರುಬ್ಬಿದ್ನಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ಕುದಿ ಬರೋವರೆಗೂ ತಿರುಗಿಸ್ಕೊತಾ ಇದ್ದೀನಿ. ಈ ಕಡೆ ಹೆಸ್ರುಬೇಳೆ ಕುಕ್ಕರಲ್ಲಿ ಕೂಗೋದಕ್ಕೆ ಇಟ್ಟಿದ್ನಲ್ಲ, ಆ ಹೆಸ್ರುಬೇಳೆನ ಪಾಯಸಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಪಾಯಸ ಅಂತೂ ನಿಜ ತುಂಬಾ ಚೆನ್ನಾಗಾಗಿತ್ತು. ಸ್ವೀಟು ಅಷ್ಟೇ ಕರೆಕ್ಟಾಗಿ ಹದವಾಗಿತ್ತು ಅಂತಲೇ ಹೇಳ್ಬೋದು. ಹೆವಿ ಸ್ವೀಟ್ ಆಗಿರಲಿಲ್ಲ, ಅಷ್ಟೊಂದು ಸ್ವೀಟ್ ಆದರೆ ತಿನ್ನೋದಕ್ಕಾಗಲ್ಲ ಅಲ್ವಾ, ಮೈಲ್ಡಾಗಿತ್ತು ಹೆಸ್ರುಬೇಳೆ ಅಂತಲೂ. ಒಂದು ಸ್ವಲ್ಪ ಹೆಸ್ರುಬೇಳೆ ಪಾಯಸ ತುಂಬ ಚೆನ್ನಾಗಾಗಿತ್ತು. ನಾನು ಒಂದೇ ಒಂದು ಸ್ವಲ್ಪ ಶಾವಿಗೆನೂ ಆಮೇಲೆ ಅದು ಸ್ವಲ್ಪ ಶಾವಿಗೆ ಮಧ್ಯ ಮಧ್ಯದಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಒಂದು ಕಡೆ ಸ್ವಲ್ಪ ಶಾವಿಗೆನೂ ಹುರಿಯೋದಕ್ಕೆ ಇಡ್ತಾಯಿದ್ದೀನಿ. ಹೆಸ್ರು ಬೇಳೆಗೆ ಹೆಸ್ರುಬೇಳೆ ಪಾಯಸಕ್ಕೆ ಒಂದು ಸ್ವಲ್ಪ ಹಸಿ ಹಾಲಿದ್ದರೆ ಹಾಕ್ಕೊಳ್ಳಿ ನಿಮ್ಮ ಮನೇಲಿ, ತುಂಬಾ ಚೆನ್ನಾಗಿರುತ್ತೆ. ಹಾಲು ಹಾಕಿಲ್ಲ ಅನ್ನೋರು ಒಂದು ಸರಿ ಟ್ರೈ ಮಾಡಿ. ಮೊಸಪ್ಪು ಮಾಡಿದಾಗಲೂ ಅಷ್ಟೇ ಒಂದೇ ಒಂದು ಸ್ವಲ್ಪ ಹಾಲು ಹಾಕಿ ಮೊಸಪ್ಪು ಮೊಸಪ್ಪಿನ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ನೋಡಿ ನಾನು ಹಸಿ ಹಾಲನ್ನ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಹಸಿ ಹಾಲು ಹಾಕಿ ತಿರುಗಿಸಿ ನೀಟಾಗಿ ಅದನ್ನು ಹದ ಮಾಡಿ ನೋಡಿದೆ ಇಷ್ಟಕ್ಕೆ ಕರೆಕ್ಟಾಗಿದೆಯಾ ಅಂತ ಹೇಳಿ. ಅದಕ್ಕೆ ಒಂದು ಸ್ವಲ್ಪ ಶಾವಿಗೆ ಹುರಿದು ಹಾಕೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಶಾವಿಗೆನ ಹುರಿತಾ ಇದ್ದೀನಿ. ಜಾಸ್ತಿ ಹಾಕಲಿಲ್ಲ, ಒಂದೇ ಒಂದು ಸ್ವಲ್ಪ ಹಾಕಿದ್ದೀನಿ ನೋಡಿ. ನಾನು ತುಪ್ಪದಲ್ಲೇನು ಹುರ್ದಿ ಹಾಕ್ತಾಯಿಲ್ಲ, ಬರೀ ಪ್ಲೈನಾಗೇ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆಲ್ಲ ಜ ದಾ ದ್ರಾಕ್ಷಿ ಗೋಡಂಬಿ ಎಲ್ಲ ಇಷ್ಟ ಇರೋರು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ಳಿ. ನನಗೇನು ಅಷ್ಟೊಂದು ಇದರಲ್ಲೆಲ್ಲ ದ್ರಾಕ್ಷಿ ಗೋಡಂಬಿ ಇಷ್ಟ ಆಗೋದಿಲ್ಲ, ಬರೀ ಪ್ಲೈನಾಗಿ ದ್ರಾಕ್ಷಿ ಗೋಡಂಬಿ ಇದ್ದರೆ ತಿಂತೀನಿ. ಆದರೆ ತುಪ್ಪದಲ್ಲಿ ಹುರಿದು ಹಾಕಿದ್ರಂತೂ ನನಗೆ ಇಷ್ಟ ಆಗಲ್ಲ. ಆಮೇಲೆ ನಮ್ಮ ಮನೇಲಿ ಯಾರಿಗೂ ಏನು ಅಷ್ಟೊಂದು ಇಷ್ಟ ಇಲ್ಲ ತುಪ್ಪದಲ್ಲಿ ಫ್ರೈ ಮಾಡಾಕೋದು. ಹಾಗಾಗಿ ನಾನೇನು ಯಾವತ್ತೂ ಪಾಯಸಕ್ಕೆ ತುಪ್ಪದಲ್ಲಿ ತುಪ್ಪದಲ್ಲಿ ಹುರ್ದು ದ್ರಾಕ್ಷಿ ಗೋಡಂಬಿನ ಒಗ್ಗರಣೆ ಹಾಕೋದಿಲ್ಲ, ಬರೀ ಪ್ಲೈನಾಗೇನೆ ನಾನು ಶಾವಿಗೆನ ಹುರಿದು ಪಾಯಸಕ್ಕೆ ಹಾಕಿ ಒಂದ್ಸರಿ ತಿರುಗ್ತಾ ಇದ್ದೀನಿ. ಇನ್ನೂ ಬೇಗನೆ ಹಾಕಬೇಕಾಗಿತ್ತು, ಯಾಕಂದರೆ ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಶಾವಿಗೆ ಅರಳೋದು ಸ್ವಲ್ಪ ಲೇಟಾಯಿತು. ನಾನೇನು ಮಾಡಿದೆ, ಬಿಸಿಗೆ ಅರಳುತ್ತೆ ಅಂದ್ಬಿಟ್ಟು ಅಂತ ಹೇಳಿಬಿಟ್ಟು ನಾನು ಮುಚ್ಚಿಟ್ಟೆ. ಯಾಕಂದರೆ ನಾನು ಬೇಗನೆ ಮಾಡಿದ್ನಲ್ವ, ನಾವೆಲ್ಲರೂ ತಿಂಡಿ ತಿನ್ನೋಷ್ಟರಲ್ಲಿ ಬೇಗ ಅದು ಹರಳುತ್ತೆ ಅಂತ ಹೇಳಿಬಿಟ್ಟು. ನಾನು ತಿಂಡಿ ಮಾಡಿದಾಗ ಟೈಮ್ ಬಂದು ಏಳು ಗಂಟೆ ಅನ್ಸುತ್ತೆ ಅಷ್ಟೇ. ಇನ್ನು ನಾನು ಪಾಯಸ ಎಲ್ಲ ಮಾಡಿ ಇಡಬೇಕಾದ್ರೆ ಜಾಸ್ತಿ ಏನು ಟೈಮ್ ಆಗಿರಲಿಲ್ಲ, ಅದಕ್ಕೆ ಅಷ್ಟರಲ್ಲಿ ಅರಳುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಕಿದೆ. ನೀವು ಬರೀ ಬೆಲ್ಲದ ಪಾಕ ತೊಗೋತೀರಲ್ವ, ಪಾಕ ತೊಗೊಂಡಾಗ್ಲೇ ಶಾವಿಗೆನ ಹಾಕ್ಬಿಡಿ. ನಾನು ನಾನೀಗ ತೋರಿಸಿದ್ನಲ್ಲ ಅದೇ ಪ್ರೊಸೀಸರ್ ಯಾರ ಪ್ರೊಸೀಜರಲ್ಲಿ ಮಾಡಿದ್ರೆ ಆ ರೀತಿ ಮಾಡ್ಕೊಳ್ಳಿ, ಅವಾಗ ಶಾವಿಗೆ ಬೇಗ ಅರಳುತ್ತೆ. ಒಂದು ಕಡೆ ಕಾಫಿ ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿ ಏನು ಮಾಡ್ತಾಯಿದ್ಯಾ ಇದನ್ನ ಇಟ್ಕೊಂಡು ನೀನು ಅಂತ ಹೇಳ್ಬಿಟ್ಟು ನೋಡ್ತಾ ಇತ್ತು. ನಾನು ವಿಡಿಯೋ ಮಾಡ್ತಾಯಿದ್ನಲ್ಲ ಅದು ಅದನ್ನು ಅದಕ್ಕೆ ಹೇಳ್ತಾಯಿದ್ದೆ, ನಾನು ಪ್ರತಿದಿನ ಇದನ್ನ ಇಟ್ಕೊಂಡೇ ವಿಡಿಯೋ ಮಾಡೋದು ಅಂತ. ಅವರೇನು ಅಂದ್ಕೊಂಬಿಟ್ಟಿದ್ದಾರೆ ಅಂದರೆ, ಅಡುಗೆ ಮಾಡೋಕ್ಕೆ ಇದನ್ನೆಲ್ಲ ಇಟ್ಕೋಬೇಕಾ ನೀನು ಅಂತ ಪಾಪ ಅವ್ರು ರೇಗಿಸ್ತಾಯಿದ್ರು. ನೀವು ಫೋನಲ್ಲೆಲ್ಲ ನೋಡ್ತೀರಲ್ಲ, ಆ ಥರದ್ದೆಲ್ಲ ನೋಡಬೇಕು ಅಂತ ಅಂದರೆ ನಾನು ಈ ರೀತಿ ಎಲ್ಲ ಫೋನೆಲ್ಲ ಇಟ್ಕೊಂಡು ಈ ರೀತಿ ಎಲ್ಲ ಮಾಡ್ಕೋತೀನಿ ಅಂತ ಹೇಳ್ತಾಯಿದ್ದೆ. ಒಂದು ಕಡೆ ಈ ಕಡೆ ಇಡ್ತೀಯಾ, ಒಂದು ಕಡೆ ಆ ಕಡೆ ಇಡ್ತೀಯಾ ಅಂತ ಹೇಳ್ಬಿಟ್ಟು ಅವ್ರು ಅದನ್ನೇ ರೇಗಿಸ್ತಾಯಿದ್ರು. ಇನ್ನೇನು ಮತ್ತೆ ಹಾಗೆ ಸುಲಭ ಅಲ್ಲ ಅದನ್ನು ಮಾಡೋದು, ನೋಡಿ ಈ ರೀತಿ ಎಲ್ಲ ಮಾಡಬೇಕು ಅಂತ ಅಂದೆ. ಅದಕ್ಕೆ ಅವರು ಎಲ್ಲರೂ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ಬೇಕಾದ್ರೆ ಹೆಂಗೆ ಮಾಡ್ತೀಯಾ, ರೆಡಿ ಆಗೋದೇ ಕಷ್ಟ ಅಲ್ವಾ, ಇದನ್ನೆಲ್ಲ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳ್ತಾಯಿದ್ರು. ಕಷ್ಟನೇ ಆದರೂ ಮಾಡಬೇಕಲ್ವ ಈ ರೀತಿ ಎಲ್ಲನೂ, ಆ ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋತೀನಿ ಅಂತ ಅದನ್ನೇ ಹೇಳ್ತಾಯಿದ್ದೆ. ಒಂದು ಕಡೆ ಕಾಫಿಗಿಟ್ಟು ಅವ್ರಿಗೆ, ಒಂದು ಕಡೆ ಹೆಸ್ರುಬೇಳೆ ದಾಲ್ಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅಮ್ಮ ಅಮ್ಮ ಎದ್ದಿದ್ರು, ಮುಖ ತೊಳಿತಾಯಿದ್ರು, ಇನ್ನೂ ಅವ್ರೇನು ಕಾಫಿ ಬೇಡ ಅಂತ ಹೇಳಿದ್ರು. ರಕ್ಷಿನೂ ಅಮ್ಮ ಇನ್ನೂ ಮಾತಾಡ್ತಾನೇ ಇದ್ದರು. ಅಜ್ಜಿ ನನ್ನ ಜೊತೆ ಮಾತಾಡ್ತಾಯಿತ್ತು. ನಾನು ಇರಜ್ಜಿ ಅಂದಿದ್ದಕ್ಕೆ, ಇಲ್ಲ ನಾನು ಹೊರಟ್ಬಿಡ್ತೀನಿ, ನಾನು ಇರೋಕ್ಕಾಗಲ್ಲ ಕಣವ್ವ, ಜಾಸ್ತಿ ದಿನ ಆಗೋಯ್ತಲ್ಲ ಬಂದು, ಹೊರಟ್ಬಿಡ್ತೀನಿ, ನನ್ನ ಮೊಮ್ಮಕ್ಕಳೆಲ್ಲ ಬೇಜಾರು ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರ ಮೊಮ್ಮಕ್ಕಳಂತೂ ಇಷ್ಟೊಂದು ದಿನ ಬಂದಿರೋದಕ್ಕೆ ಬೇಜಾರೇ ಮಾಡ್ಕೊಂಬಿಟ್ಟಿದ್ದಾರಂತೆ. ನೋಡಿ, ಅಜ್ಜಿದಿರಿಲ್ಲ ಅಂದರೆ ಕೆಲವು ಮಕ್ಕಳು ಅಜ್ಜಿದಿರ ಮೇಲೆ ಎಷ್ಟು ಡಿಪೆಂಡ್ ಆಗಿಬಿಟ್ಟಿರ್ತಾರೆ. ಅವರು ಅಜ್ಜಿ ಇಲ್ಲ ಅಂತಲೇ ಅವತ್ತು ಬೇಜಾರು ಮಾಡ್ಕೊಂಡು ಫೋನ್ ಮಾಡಿದ್ರಂತೆ. ಅದಕ್ಕೆಲ್ಲ ಹೊರಟ್ಬಿಡ್ತೀನಿ, ಈ ಸರಿ ಜಾಸ್ತಿ ದಿನ ದಿನ ಆಗೋಯ್ತು, ಇನ್ನೂ ಒಂದು ಸರಿ ಯಾವಾಗಾರು ಬರ್ತೀನಲ್ಲ ಆವಾಗ ಬರ್ತೀನಿ ಅಂತ ಹೇಳ್ತಾಯಿದ್ರು. ಹತ್ತು ವರ್ಷಕ್ಕೆ ಇವತ್ತು ಬಂದಿದ್ದೀರಾ, ಮತ್ತೆ ಇನ್ನು ಯಾವಾಗ ಬರ್ತೀರೋ ನೀವು ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅದಕ್ಕೆ ಇಲ್ಲ ಇವಾಗ ಹೋಗ್ಬಿಡ್ತೀನಿ, ಇನ್ನೊಂದು ಸರಿ ಬರ್ತೀನಿ ಅಂತ ಪಾಪ ನಮ್ಮ ಅಜ್ಜಿ ಹೇಳ್ತಾಯಿತ್ತು. ನೋಡಿ, ಈ ಕಡೆ ದಾಲ್ಗೆ ಎಲ್ಲ ಒಗ್ಗರಣೆ ಹಾಕಿ ಇರುವಂಥ ಹೆಸ್ರು ಬೇಳೆನ ನೀ ಫುಲ್ಲು ಎಲ್ಲನೂ ಅದಕ್ಕೆ ಹಾಕ್ಬಿಟ್ಟೆ ನಾನು. ಪಾಯಸಕ್ಕೆ ಎಷ್ಟು ಬೇಕೋ ಅಷ್ಟು ಎತ್ಕೊಂಡಿದ್ನಲ್ವ, ನೀಟಾಗಿ ದಾಲ್ಗೆ ಒಗ್ಗರಣೆ ಎಲ್ಲ ಕೊಟ್ಟು ನೀಟಾಗಿರೋ ಒಂದು ದಾಲ್ನ ಮಾಡಿದೆ. ಅಜ್ಜಿ ಇದನ್ನು ಆಲೂಗೆಡ್ಡೆಯಲ್ಲಿ ಮಾಡ್ದ ಅಂತ ಕೇಳ್ತಾಯಿದ್ರು. ಇಲ್ಲ, ಆಲೂಗೆಡ್ಡೆಯಲ್ಲಿ ಮಾಡಿಲ್ಲ, ಹೆಸ್ರು ಬೇಳೆನ ಈ ರೀತಿ ಹುರಿದು ಕೂಗಿಸ್ಕೊಂಡು ಮಾಡಿದ್ದೀನಿ, ನೀವು ಒಂದ್ಸರಿ ಮಾಡಿ ಅಂತ ಅಂದೆ. ನನಗೆ ಆಲೂಗೆಡ್ಡೆದು ಅನ್ಸ್ಬಿಡ್ತು ಕಣವ್ವ ಅಂದ್ಬಿಟ್ಟು ಹೇಳ್ತಾಯಿತ್ತು.
ಹೆಸ್ರುಬೇಳೆ ದಾಲ್ ಮಾಡಿದ್ದೀನಿ, ನಿನ್ಗೆ ಏನು ಬೇಕು ತಿನ್ನು.
ಈ ಹಸು ಬೆಲೆ ದಾಲಂತೂ ಹಾಕ್ಲೇಬೇಡ.
ಚಟ್ನಿನೇ ಮಾಡಿದ್ದೀನಿ ಕಣ, ಅದಕ್ಕೆ ನಂಗೆ ಗೊತ್ತು ನೀನು ತಿನ್ನಲ್ಲ ಅಂತ.
ಅಲ್ಲೋಗ್ ಬೇಕಾದ್ರೆ ದಾಲ್ ಹಾಕು, ಇಲ್ಲಿ ಬೇಕಾದ್ರೆ ತಿಂತೀನಿ.
ದಾಲ್ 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 ದಾಲ್.
ಈಗ ಏನು ಹಾಕ್ಕೊಡ್ಬೇಕು ನಿನ್ಗೀಗ?
ಡೋರ್ ಕರ್ಮಿಸಿ ಬರ್ತೀರಾ?
ಹ್ಞೂ, ಈ ಬತ್ತಿಕೊಂಡು ಉಗುದು. ಇದಕ್ಕೇನು ಹಾಕ್ಬೇಕವ?
ಅದಕ್ಕೆ ದೋಸೆ.
ಇದು ಚಟ್ನಿ ಹಾಕ್ಬೇಕಾ ಇದಕ್ಕೆ?
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಚಟ್ನಿ ಇದಕ್ಕೆ ಎಲ್ಲ ಮಡಗಿದ್ಯಲ್ಲ.
ಹ್ಞೂ ಚಿಕ್ಕ ಓಕೆ.
ಹಾಂ, ಇನ್ನೊಂದು ಬಾಕ್ಸ್, ಚಿಕ್ಕ ಬಾಕ್ಸ್ ಕೊಟ್ಟಿದ್ನಲ್ಲ, ಏನವ?
ಚಿನ್ನಿ ಅದಕ್ಕೆ ಬೇಡ, ನನ್ನ ಬಾಟ್ಲಿಗೆ ಯಾಕೆ ಹೋಗು. ಚಟ್ನಿ ಒಂಚೂರು ತಿರುಗ್ಬಿಟ್ಟು ಹಾಕ್ಬಿಡಮ್ಮ ಅವನಿಗೆ.
ನಾನು ಗಂಡು ತಗೊಂಡೋಯ್ತಾರಲ್ಲಿ.
ಅದಕ್ಕೆ ಹಾಕತ್ತಾರ ರಕ್ಷಿತಪ್ಪ. ತಗೊಳಮ್ಮ ಈ ಬಾಕ್ಸ್ಗೆ ಒಂಚೂರು ಇದು ಹಾಕ್ಬಿಡಮ್ಮ ಅವನಿಗೆ.
ಸಾಕವ?
ಹಾಂ ಸಾಕು.
ಏನ
ಯಪ್ಪ ನೀನೇನು ಇಕ್ಬೇಡ ಬಾರೋ.
ಇದಕ್ಕೇನು ಹಾಕಣವ?
ಹ್ಞೂ
ಚೋಚ ಹಾಕೋದು ಬೇಡವಾ?
ಚೋಚೋನು ಮೂರು ಹಾಕಮ್ಮ. ಫಸ್ಟ್ ಚೋಚು ಹಾಕ್ಬಿಡಮ್ಮ.
ರೆಡಿ ಆದ ನಾನು ಎಲ್ಲ ಅವನು ರೆಡಿ ಆಯ್ತದೇನಪ್ಪ?
ರೆಡಿ ಆಯ್ತು.
ಸಾಕಾ?
ಹ್ಞೂ ಹಾಕಿ ಒಂಚೂರು ಹಾಕ್ಬಿಟ್ಟು ಒಂದೆರಡು ಬಳೆ ಮುರುಕು ಹಾಕ್ಬಿಡಮ್ಮ, ಸಾಕ್ಬಿಡಮ್ಮ ಚೋಚು.
ಅಯ್ಯೋ, ಸೆಕೆಂಡ್ ಬಂದ.
ಮುರಿದ್ಬಿಟ್ಟು ಮುರಿದ್ಬಿಟ್ಟು ಹಾಕ್ಬಿಡಮ್ಮ.
ಸಾಕಾ?
ಹ್ಞೂ ಸಾಕು ಸಾಕು. ಅರಿ ಒಂಚೂರು ಯೂನಿಫಾರ್ಮ್ ಹಾಕ್ರಿ ಬೇಗ. ಏ ನಾಷ್ಟ ತಿನ್ಸನೇನಾ? ಅಜ್ಜಿ ಕಲ್ ತಿನ್ಸ್ತೀನಿ.
ಹಾಕೊಡು ಹಾಕೊಡು, ತಿಂತಾಳ ತಿನ್ಸಿ.
ಎಂಟು ಕಾಲು ಕಣ ರೆಡಿ. ಎಂಟು ಎಂಟು ಕಾಲು ನಲ್ವತ್ತು ಬರೋದು.
ನಾಲ್ಕು ಹಾಕ್ಬಿಡು ಅಂತಾನೆ ನಾನು ದೋಸೆ. ಏ ಏನು ದಾಲ್ ಹಾಕೊಡ್ಲೇನ ಇಲ್ಲಿ ತಿನ್ನಕ್ಕೆ?
ನಾಲ್ಕು. ಏ ಅಯ್ಯ, ಯಾವ?
ಏ ಇಲ್ಲಿ ತಿನ್ನಕ್ಕೆ ಇವ್ ಕಾಯ್ತಮ್ಮ
ಹ್ಞೂ, ನೋಡೋದೇನು ಹಾಕಿದ್ದೀನಿ. ದಾಲ್ ಅದೆಲ್ಲ ಇಲ್ಲವ?
ಅಲ್ಲೇ ಐತೆ ನೋಡಮ್ಮ. ಅದರಲ್ಲಿ ಇದು ಇದು ಆ ಕಡೆದು
ಅದು ಪಾಯಸ.
ಇಲ್ಲ, ಅದು ದಾಲ.
ಏ, ನಿಧಾನಕ್ಕೆ ರೆಡಿ ಮಾಡಮ್ಮ.
ಯಾಕೆ?
ಕರ್ಕೊಂಡು ನಾನು ಬಿಟ್ಬಿಡ್ತೀನಿ.
ಆ
ಬಿಟ್ಬಿಟ್ಟು ಬರ್ತೀನಿ, ಮಾಡಮ್ಮ.
ಎಷ್ಟೊತ್ತು
ಹೇಳ್ದವ್ರೆ, ಅದು ಗೊತ್ತಿರ್ತಲ್ಲ ಏನಂತ.
ದೋಸೆ ದೋಸೆ ಹಿಂಸೆ ಕೊಡ್ತಾನೆ ಕಣವ ಹಿಂಗೇನೆ.
ಮುರ್ಕೊಂಡು ತಿಂದೆ ಹೋದ್ರೇನೋ ಅಲ್ಲೋಗಿ.
ನಾನು ಇನ್ನೊಂದು ಇನ್ನೊಬ್ಬರು.
ಒಂದಿಂದ ಎರಡು ಅಜ್ಜಿವ.
ಎರಡು ಅಜ್ಜಿವು, ಎರಡು ಅಪ್ಪನವು, ಎರಡು ಅಮ್ಮನವು, ತಾಯಿ.
ಹ್ಞೂ ರಕ್ಷಿನ್
ಎಲ್ಲಾರು ಅಪ್ಪನೇ ಬಂಡವಾಳ ಹಾಕೋನೆ, ಯಾರು ಒಳ್ಳೆ.
ಫೋನು ಕೇಳ್ಕೊಡು ಅಂತ. ಎಷ್ಟೊಂದು ದಿನ ಆದಮೇಲೆ ಯಾರು ಬಂದಿದ್ದಾರೆ?
ಅದ್ರಲ್ಲಿ ಚಾಕ್ಲೇಟ್ ಇದ್ದನು ಎತ್ ಮಾಡ್ಕೊ.
ಇಲ್ಲ, ಇಲ್ಲಿ ಇಡ್ತೀನಿ. ಇಲ್ಲಿ ಹಾಯ್ ಮಾಡು.
ಯಾರು ಯಾರು ಮಾತಾಡು.
ಯಾರು?
ಹ್ಞೂ ಹಾಯ್ ಏನು
ಅಜ್ಜಿ ಹಾಯ್ ಏನ್ ಬೇಕಂತ ಅಜ್ಜಿ? ಹಾಯ್ ಏನ್ ಮಾಡು ಮಗನ.
ಬೈ ಮೊನ್ನೆ ಅಲ್ಲಿ ಐ ಹನಿ ಕೇಕ್ ತಗೊಂಡ್ಬಿಡು.
ಇಲ್ಲಿ ಇಲ್ಲಿ
ಅಲ್ಲಿ ಅದ್ರ ಕವರೆಲ್ಲ ನನ್ನ ಮೇಲ್ಗಡೆ.
ಇಲ್ಲೋಡು ಚಿನ್ನಿ, ಹಾಯ್ ಮಾಡು ಬಂಗಾರ. ಇಲ್ಲೋಡಿಲ್ಲಿ. ಯಾಕೋ ನಿದ್ದೆ ಬಂದ್ಬಿಟ್ಟದ ಇವತ್ತು. ಶುಭು ಚೆನ್ನಾಗಿ ಕಾಣ್ತಾನೆ ಟೋಪಿಲಿ.
ಹಾಂ
ಹೆಂಗ್ ಕಾಣ್ತಾ ಇದ್ದೀರಾ ನೀವು? ಒಂದು ಸ್ಮೈಲ್ ಕೊಡಿ, ನಕ್ಬಿಡಿ ಒಂದ್ಸರಿ
ಪಪ್ಸಿದ್ದೆಲ್ಲ ಹಾಕ್ಕೊಟ್ಟಿದ್ರೆ
ಚಿನ್ನಿ, ನಕ್ಬಿಡು ಒಂದ್ಸರಿ. ಒಂದ್ಸರಿ ಕಣ್ಣೋಡಿ ಅವ್ರಿಗೆ, ಕಣ್ಣೋಡ್ಬಿಡು ಒಂದ್ಸರಿ, ಕಣ್ಣೋಡಿ. ತೆಗಿಬ್ಯಾಡ್ದು ಟೋಪಿ. ಯಾರು ನಾನು? ನೀನ್ಯಾರು? ನಿನ್ನ ಹೆಸ್ರೇನು?
ನಾನು
ಅದೇ ನೀನು ಯಾರು?
ನೀನು ಯಾರು?
ಲೋಚನ್ ಸುಬ್ಬು ನೀನು.
ಕಾಯಿ ಎತ್ಕೊಂಡವ ಆ ಚಾಕ್ಲೇಟ್ ಒಳಕ್ಕೆ ಎತ್ತಿಕವ.
ಯಾರು ಹೇಳಿ ನೀನು? ಅಲ್ಲಿ ಬಿಡು, ಅಜ್ಜಿ ಏನೋ ಮಾಡ್ಕೊತದ ಇಲ್ಲಿ ನೋಡಿಲ್ಲಿ. ಯಾರು ನೀನು ಹೇಳ್ಬಿಡು.
ಐತೆ ನೋಡು.
ಶುಬ್ಬು. ಅಯ್ಯೋ, ಬಾಯಿಗೆ ಇಕ್ಕಬೇಡ್ದು.
ಏ ಚಿನ್ನು, ಏ ಆಯ್ತೆ ನೋಡು.
ಅಣ್ಣ ನೋಡು, ಅಣ್ಣ.
ಅಮ್ಮ
ಓ ನಿಂಗೆ ಅಯ್ಯೋ ಖುಷಿ ಬಂದ್ಬಿಡ್ತು ಸುಬ್ಬುಗೆ. ರಕ್ಷಿ ಅಣ್ಣಂಗೊಂದು, ನಿಂಗೊಂದು.
ಐ ಐತೆ ಇದು ಚಾಕ್ಲೇಟ್ ಅದ್ರ ಒಳಗೆ ಐತೆ.
ಅದಕ್ಕೆ ಮಾತಾಡು, ಅದಕ್ಕೆ ಇಲ್ಲಿ.
ಅದು ಏನು ಕಾಣಿಸ್ತಿಲ್ಲ.
ಹಾಯ್
ಇಲ್ಲ, ಅದೇ ನೋಡ.
ಹಾಯ್ ಚಿನ್ನಿ, ಹಾಯ್ ಮಾಡೋರು ಎಲ್ಲರಿಗೂ.
ಹಾಯ್
ಹಾಯ್.
ಹಾಯ್.
ಯಾರು ನೀನು ಹೇಳ್ಬಿಡೋದಕ್ಕೆ?
ಎತ್ಕೊಂಡವ ಹಾಂ ಕೇಕ್ ಎತ್ತಿಕ್ತಾ?
ಲೇಶು ಬಿದ್ದೋಯ್ತಾ? ಇಲ್ಲ ಕಣಮ್ಮ, ಎತ್ತಿಕ್ಲಿಲ್ಲ.
ಎತ್ತಿಕ್ಕಿಲ್ಲ.
ಲೇಖಕ್ಕ.
ಎಂಟು.
ನೋಡಿ, ರಕ್ಷಿನೇ ರಕ್ಷಿಗೆ ಅವ್ರ ಅಜ್ಜಿನೇ ಎಲ್ಲ ಬಾಕ್ಸ್ಗೆ ಹಾಕಿ ಕಳಿಸಿದ್ದು. ಬೆಳಗ್ಗೆ ಬೆಳಗ್ಗೆನೇ ಪಾಯಸ ಮಾಡಿದ್ದೆ ಅಲ್ವಾ, ರಕ್ಷಿ ನನಗೆ ಪಾಯಸ ಬೇಡ ಅಂತ ಹೇಳ್ತಾ ಇದ್ದ. ಅವ್ರ ಅಜ್ಜಿ ಆಮೇಲೆ ತಿನ್ಸಿದ್ಕೆ ಆಯಿತು ಕಣಜ್ಜಿ ತಿಂತೀನಿ ಅಂತ ಹೇಳ್ಬಿಟ್ಟು ಪಾಯಸ ತಿನ್ಕೊಂಡೋದ. ಆಮೇಲೆ ನಮ್ಮ ಅಜ್ಜಿನ ನಾನು ಕರ್ಕೊಂಡು ಹೊಲ್ದತ್ರ ಬಂದಿದ್ದೀನಿ. ನಮ್ಮ ಅಜ್ಜಿ ಈ ಕಡೆ ಎಲ್ಲ ಇರೋದು, ನಮ್ಮ ಕಡೆ ಈ ಥರ ಎಲ್ಲ ಇರಲ್ಲ ಕಣವ ಅಂದ್ಬಿಟ್ಟು ಮಾತಾಡ್ತಾಯಿತ್ತು. ಒಂದಷ್ಟೊತ್ತು ಮಾತಾಡಿಕೊಂಡು ಅವ್ರು ಸಾಯಂಕಾಲದ ಮೇಲೆ ಆ ರಿಟರ್ನ್ ಊರಿಗೆ ಹೊರಟ್ಬಿಟ್ರು. ಎಷ್ಟೇ ಫೋರ್ಸ್ ಮಾಡಿದ್ರು ಇರಲಿಲ್ಲ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ thanks ಅಂತ ಹೇಳ್ತೀನಿ. See you in the next vlog.